Hi friends, good evening, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಸಂಜೆ 4:30ಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಸ್ವೀಟಿ ಬೆಳಗ್ಗೆಯಿಂದ ಒಳಗಡೆನೇ ಇದ್ವಿ, ಇವಾಗ ಹೊರಗಡೆ ಬಂದ್ವಿ. ನನಗಿವಾಗ ಟಿವಿಯಲ್ಲೆಲ್ಲ ಏನೇನೋ ನೋಡಿ ನೋಡಿ ಮನೆ ಬಾಗಿಲು ತಕ್ಕೊಂಡು ಇರಲಿಕ್ಕೆ ಭಯ ಆಗುತ್ತೆ. ಸೊ ಅದು ನಾವು 4 ಫ್ಲೋರಲ್ಲಿ ಇದ್ದೀವಲ್ವ, ಮೇಲೆ ಯಾರು ಬಂದ್ರೂ ಗೊತ್ತಾಗಲ್ಲ. ಕೆಳಗಡೆ CCTV ಇದೆ, ಆದರೆ ಓನರ್ ಏನು ಅನ್ಕೊತಾರೆ, ಓ ಯಾರ್ದೋ ಮನೆಗೆ ಹೋಗಿದ್ದಾರೆ ಅನ್ಕೊತಾರಲ್ವಾ. ಸೊ ನನಗಿವಾಗ ಭಯ ಆಗಿಬಿಡುತ್ತೆ ಹೊರಗಡೆ ಬಾಗಿಲು ತಕ್ಕೊಂಡಿರಲಿಕ್ಕೆ. ಅದಕ್ಕೋಸ್ಕರ ಬೆಳಗ್ಗೆಯಿಂದ ಸ್ವೀಟಿ ನಾವೆಲ್ಲ ಒಳಗಡೆನೇ ಇದ್ದೆ. ಇವಾಗ ಸ್ವೀಟಿನ ಸ್ವಲ್ಪ ಹೊರಗಡೆ ಬಿಟ್ಟಿದ್ದೀನಿ. ಚೆಂಡು ನೋಡಿ ಎಲ್ಲ ಮುಗಿಯೋ ಟೈಮ್ ಇವಾಗ. ಈ ವಾರ ಒಂದು ಸರಿ ಸಿಗುತ್ತೆ ಚೆಂಡು ಹೂವು. ಸ್ವೀಟಿಗೆ ಒಳಗಡೆ ಬಾ ಬಾ ಅಂತ ಕರೀತಾ ಇದ್ದೀನಿ, ಬಂದ್ಲು. ಮುದ್ದು ಅವಳು ನೋಡಿ, ಕರೆದ ತಕ್ಷಣ ಬರ್ತಾಳೆ. ಹಾಗೆಯೇ ನಮ್ಮ ಮನೆಯವರು ಕೂಡ ಬಂದರು. ಅವರಿಗೆ ಸ್ವಲ್ಪ ತಲೆನೋವಂತೆ, ಸೊ ಅದರಿಂದ ಅವರು ಮನೆಗೆ ಬಂದರು ಬೇಗ. ಬಂದು ಅವ್ರು ಮಲ್ಕೊಂಡಿದ್ದಾರೆ. ಹೊರಗಡೆ ಹೋಗಬೇಕು, ಅದಕ್ಕೋಸ್ಕರ ಅಕ್ಷಯ್ಗೆ ಫೋನ್ ಮಾಡಿ ಬರಲಿಕ್ಕೆ ಹೇಳಿದ್ದಾರೆ. ಅವನು ಕೂಡ ಬರ್ತಾನೆ ಇವಾಗ. ಅಕ್ಷಯ್ ಕೂಡ ಬಂದ, ಅವಳ ಜೊತೆಗೆ ಆಟ ಆಡ್ತಾ ಇದ್ದಾನೆ. ಏನಿಲ್ಲ, ಹೊರಗಡೆ ನಾನು ಅವರು ತರಕಾರಿ ತರೋಣ ಅಂತ ಹೊರಟ್ವಿ. ಸ್ವೀಟಿನ ಎಲ್ಲಿ ಬಿಟ್ಟೋಗೋದು, ಅದಕ್ಕೋಸ್ಕರ ಅವನನ್ನು ಬರೋಕ್ಕೆ ಹೇಳಿದ್ವಿ, ಅವನು ಬಂದ. ಸೊ ಅವನು ಹೇಳ್ತಾನೆ, ನೀನು ಮಮ್ಮಿ ಹೋಗ್ರಿ, ನಾನು ಮನೇಲಿರ್ತೀನಿ ಅಂತ. ನಾನು ಹೇಳಿದೆ, ಮನೆ ಕೆಲಸ ಎಲ್ಲ ಮಾಡಪ್ಪ, ನಾನು ಹೋಗ್ತೀನಿ ಅಂತ ಹೇಳಿ. ಸೊ ಅದಕ್ಕೆ ನಮ್ಮ ಮನೆಯವರು ಇದು ಇಷ್ಟಿಗೆ ಮತ್ತೆ ಜಗಳ ಆಡಬೇಡಿ, ಸುಮ್ಮನೆ ಇರಿ ಅಂತ ಹೇಳ್ತಾ ಇದ್ದಾರೆ. ತರಕಾರಿ ತರಲಿಕ್ಕೆಲ್ಲ ತರಕಾರಿ ತೊಗೊಂಡು ಬಂದರು. ನಾನು ಪಾತ್ರೆ ಎಲ್ಲ ಇತ್ತು ಕ್ಲೀನ್ ಮಾಡಿ, ಅಕ್ಕಿ ಬೆಳಗ್ಗೆಗೆ ತಿಂಡಿಗೆ ಅಕ್ಕಿ ತೊಳೆದು ಹಾಕಿದ್ದೀನಿ, ಕಡುಬೇನಾದ್ರು ಮಾಡೋಣ ಅಂತ ಹೇಳಿ. ತರಕಾರಿ ಎಲ್ಲ ತೊಗೊಂಡು ಬಂದು ತೆಗೆದು ತೋರಿಸ್ತಾ ಇದ್ದಾರೆ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ. ಹಾಗೆಯೇ ಚಿಕನ್ ಕೂಡ ತೊಗೊಂಡು ಬಂದಿದ್ದಾರೆ. ಹಾಗಲಕಾಯಿ, ಬೆಂಡೆಕಾಯಿ, ಹೂಕೋಸು, ಬಾಳೆಕಾಯಿ, ಹೀರೆಕಾಯಿ, ಆಮೇಲೆ ಮೆಂತ್ಯ ಸೊಪ್ಪು, ಮೂಲಂಗಿ ಸೊಪ್ಪು, ಏನು ತರಕಾರಿ ಬೇಕೆಲ್ಲ ತೊಗೊಂಡು ಬರ್ತಾರೆ ನಮ್ಮ ಮನೆಯವರು. ನೋಡಿ, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಪುದೀನ. ಈ ಸ್ವೀಟಿನ ಒಂದು ಕಡೆ ಕುತ್ಕೊಳಲ್ಲ, ಅವ್ರು ಏನು ಐಟಮ್ಸ್ ಇಡ್ತಾರೆ ಅದ್ರ ಮೇಲೆ ಕುತ್ಕೋಬೇಕು ಅವಳು. ಎಷ್ಟು ಅವಳನ್ನು ತಳ್ಳಿ ಅವಳು ಮತ್ತೆ ಅಲ್ಲೇ ಬಂದು ಕುತ್ಕೊತಾಳೆ ಅವಳು. ಅವಳಿಗೆ ಟೊಮೊಟೊ ರಾಣಿ, ಟೊಮೊಟೊ ನೋಡ್ತಾಳಲ್ವ, ಟೊಮೊಟೊ ಕೊಡೋ ತನಕ ಅವಳಿಗೆ ಬಿಡಲ್ಲ, ತುಂಬ ಇಷ್ಟ ಅವಳಿಗೆ ಟೊಮೊಟೊ. ನಾವು ಅದಕ್ಕೆ ಅದು ಟೊಮೊಟೊ ಬೀಜ ಎಲ್ಲ ತೆಗೆದ್ಬಿಟ್ಟು ಕೊಡ್ತೀವಿ ನಾವು ಯಾವಾಗಲೂ ಅವಳಿಗೆ. ದಿನಕ್ಕೊಂದು ಟೊಮೊಟೊ ತಿಂದೇ ತಿಂತಾಳೆ ಅವಳು. ಟೊಮೊಟೊ ನೋಡಿಬಿಟ್ರೆ ಸಾಕು, ಅವಳು ಒಂದು ನಿಮಿಷ ಇರಲ್ಲ. ಇದೇನಿದು ಸೋರೆಕಾಯಿ. ನಮ್ಮನೆಯವ್ರು ಹಾಗೆ ತರಕಾರಿ ತಂದುಬಿಟ್ರೆ ಬ್ಯಾಗ್ ತುಂಬ ತರಕಾರಿ ತರಬೇಕು. ನನಗೂ ಇಷ್ಟ ತರಕಾರಿ. ಸೊ ಅದರಿಂದ ಜಾಸ್ತಿ ತರಕಾರಿ ತೊಗೊಂಡು ಬರ್ತಾರೆ. ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಇವಾಗೆಲ್ಲ ಫ್ರಿಜ್ಜಿಗೆ ಹಾಕಬೇಕು. ಯಾರಾದರೂ ನೋಡಿದ್ರೆ ತರಕಾರಿ ವ್ಯಾಪಾರ ಮಾಡ್ತಾರೇನೋ ಅನ್ಬೇಕು, ಆ ಥರ ಕುತ್ಕೊಂಡ್ಬಿಟ್ಟು ಎಲ್ಲ ತೆಗಿತಾ ಇದ್ದಾರೆ. ಕ್ಯಾಪ್ಸಿಕಮ್ ಅಂತೆ, ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಇತ್ತು, ಹಸಿರು ಮೆಣಸಿನ್ಕಾಯಿ. ಮತ್ತು ದೂರ ಸ್ವಲ್ಪ ದೂರ ಹೋಗಬೇಕು ನಮಗೆ ತರಕಾರಿ ಎಲ್ಲ ತರಲಿಕ್ಕೆ, ಅದಕ್ಕೋಸ್ಕರ ವಾರಕ್ಕೊಂದು ಸರಿ ಎಷ್ಟು ಬೇಕೋ ಅಷ್ಟು ತಂದುಬಿಡ್ತಾರೆ. ಫ್ರಿಜ್ ಇದೆ, ಇಲ್ಲಾಂದರೆ ಡೈಲಿ ತಂದು ಮಾಡಬೇಕಾಗತ್ತೆ. ಅದೇನು ಚೌಳಿಕಾಯಿ, ಇಲ್ಲಿ ಬೆಂಗಳೂರಲ್ಲೆಲ್ಲ ಗೋರಿಕಾಯಿ ಅಂತಾರೆ, ಚೌಳಿಕಾಯಿ, ಕ್ಯಾರೆಟು, ಬೀನ್ಸು, ಹಾಗಲಕಾಯಿ, ಹೀರೆಕಾಯಿ, ಬದನೆಕಾಯಿ, ಅಲ್ಲಿ ಅಂಗಡಿಯಲ್ಲಿ ಏನಿತ್ತು ಎಲ್ಲದನ್ನೂ ಅರ್ಧ ಅರ್ಧ ಕೆಜಿ ಒಂದೊಂದು ಕೆಜಿ ಹಾಕ್ಸ್ಕೊಂಡು ತಂದಿದ್ದಾರೆ ಅನಿಸುತ್ತೆ. ನಾನು 2000 ಕೊಟ್ಟು ಕಳಿಸಿದ್ದೆ. 2000ದಲ್ಲಿ ನನಗೆ 170 ರೂಪಾಯಿ ವಾಪಸ್ ತಂದು ಕೊಟ್ಟಿದ್ದಾರೆ. ಲಿಂಬೆಹಣ್ಣು ಎಲ್ಲ ಏನು ಬೇಕೆಲ್ಲ ತಂದುಬಿಡ್ತಾರೆ. ಚಿಕನಿಗೆ ಒಂದು 500 ರೂಪಾಯಿ ಆಗಿರುತ್ತೆ, ಮತ್ತೆಲ್ಲ ತರಕಾರಿ. ಸೊ ಎಲ್ಲ ನೀಟಾಗಿ ಕೂತ್ಕೊಂಡು ನಾನೇನು ಮಾಡೋದೇ ಬೇಡ, ನಾನು ಅಡುಗೆ ಮಾಡ್ಕೊತಾ ಇದ್ದೆ. ನೀಟಾಗೆಲ್ಲ ಕ್ಲೀನ್ ಮಾಡಿ ಹಾಕಿಡ್ತಾರೆ. ಸ್ವೀಟಿಗೆ ನಾನು ಎಲ್ಲ ಒರೆಸ್ಬೇಕಾದ್ರೆ ಸ್ವೀಟಿಗೆ ಗೊಂಬೆನ ಅಲ್ಲಿ ಯಾವಾಗೋ ಎತ್ತಿಟ್ಬಿಟ್ಟಿದ್ದೀನಿ. ಅವಳಿಗೆ ಗೊಂಬೆ ಇವಾಗ ಕಣ್ಣಿಗೆ ಕಾಣ್ತಾ ಇದೆ ಏನೋ. ಸೊ ನೋಡಿ, ಅದನ್ನ ಕೊಡೋ ತನಕ ಬಿಡ್ತಾಯಿಲ್ಲ. ನಮ್ಮ ಮನೆ ಪೇಂಟ್ ಮಾಡಿಸ್ಬೇಕಂತೆ, ನೋಡಬೇಕು, ಮುಂದಿನ ತಿಂಗಳು ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ. ಸೊ ನಾನು ಸ್ವಲ್ಪ ಚಪ್ಪೆ ಟೀ ಕುಡಿತಾ ಇದ್ದೆ, ಅವಳಿಗೆ ಬಿಸ್ಕೆಟ್ ಬೇಕು. ಸೊ ಅದಕ್ಕೋಸ್ಕರ ಅವಳಿಗೊಂದು 5 ಬಿಸ್ಕೆಟನ್ನು ನೆನೆಸ್ಬಿಟ್ಟು ಬೇರೆ ಟೀಯಲ್ಲಿ ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಹೊಟ್ಟೆ ಹಶ್ವಾಗಿದೆ ಏನೋ. ಸಾಯಂಕಾಲನೂ ಒಂದು ಮೊಟ್ಟೆ ಕೊಟ್ಟಿದ್ದೆ ಅವಳಿಗೆ, ಯಾಕಂದರೆ ಇವತ್ತು ಚಿಕನ್ ಇದೆ ಅಲ್ವಾ, ಮಧ್ಯಾಹ್ನ ಬೇಯಿಸಿದ ಮೊಟ್ಟೆ ಇನ್ನು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ಮತ್ತೆ ನಾನು 5:30ಗೆಲ್ಲ ತಿನ್ನಿಸ್ದೆ ಅವಳಿಗೆ. ಅವಳಿಗೆ ಅದು ಬಿಸ್ಕೆಟು ತಿನ್ನಬೇಕು ಅನ್ನಿಸ್ತೇನೋ, ಮತ್ತೆ ಬಂದಳು.
ಇದು ಸಂಡೇ ಮಾರ್ನಿಂಗ್ ವಿಡಿಯೋ ಫ್ರೆಂಡ್ಸ್. ನೋಡಿ, ಬೆಳಗ್ಗೆ ಇವಾಗ 9:30, ಎಲ್ಲ ಇಬ್ಬನಿ ಇಬ್ಬನಿ ತುಂಬಿಕೊಂಡಿದೆ ಗಿಡ. ಇದೊಂದು ಫ್ರೆಶ್ ಆಗಿ ಕಾಣ್ತಾ ಇದೆ, ತಣ್ಣಗಿದೆ. ನಮ್ಮ ಮನೆಯವರು ಇವತ್ತು ಅವರಿಗೆ ಲೀವು, ಎಲ್ಲರೂ ಮನೇಲಿದ್ದಾರೆ. ಕರ್ಬೇವಿನ ಸೊಪ್ಪು ಗಿಡ ಅವತ್ತು ನಾನು ಕಟ್ ಮಾಡಿದ್ದೆ, ಸೊ ಚಿಗುರ್ತಾ ಇದೆ. ಈ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈ ಗಿಡ ತೆಗೆದುಬಿಟ್ಟು ಮತ್ತೆ ಹಾಕ್ತೀನಿ. ಹೂವು ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ಸೂಪರಾಗಿದೆ. ನಾನು ಅರ್ಶಿಣೆಲೆ ಹಾಕ್ಕೊಂಡಿದ್ದು ಏನಕ್ಕೆ ಒಂದೆರಡು ಅಂತ ಹೇಳಿದ್ರೆ, ನನಗದು ಅರ್ಶಿಣೆಲೆ ಕಡುಬು ತಿನ್ನೋದು ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ನಾನು ಯಾವಾಗ್ಲೂ ಒಂದು ಎರಡು ಹಾಕೇ ಇರ್ತೀನಿ. ಒಂದು 5 ಕಡುಬು ಮಾಡಿಕೊಂಡ್ರೆ ಸಾಕು. ನೋಡಿ, ಇಬ್ಬನಿ ಇದೆ. 9:30 ಆಗಿದೆ ಇವಾಗ ಟೈಮ್. ನಾನು ಅಕ್ಕಿ ತರಿ ಕಡುಬು ಮಾಡ್ತಾರಲ್ವ, ಅದು ಕಡುಬು ಮಾಡಿಟ್ಟು ಎಲ್ಲ ಕೆಲಸ ಮುಗೀತು. ಇವತ್ತು ಕರೆಂಟ್ ಬೇರೆ ಇಲ್ಲ. ಸೊ ಅದರಿಂದ ಬೇಗ ಚಟ್ನಿ ಎಲ್ಲ ರುಬ್ಕೊಂಡು, ಸ್ವಲ್ಪ ಚಟ್ನಿ ಒಂದೆರಡು ಚಟ್ನಿ ರುಬ್ಬಿದ ತಕ್ಷಣ ಕರೆಂಟ್ ಹೋಯಿತು. ಸೊ ಅಕ್ಷಯ್ಗೆ ನಾಷ್ಟ ಹಾಕ್ಕೊಟ್ಟಿದ್ದೀನಿ, ಎಲ್ಲರೂ ತಿಂತಾಯಿದ್ದಾರೆ. ದೊಡ್ಡ ಮಗ ಚಿಕ್ಕ ಮಗ ಎಲ್ಲರೂ ಇದ್ದಾರೆ. ಸೊ ಅವನು ಆ ಕಡೆ ಕೂತ್ಕೊಂಡಿದ್ದಾನೆ. ಕಡುಬು ಸ್ವಲ್ಪ ಅಂದರೆ ಒಂಚೂರ ನೀರು ಜಾಸ್ತಿ ಆಗಿದೆ, ಅದಕ್ಕೆ ವಟ ವಟ ಅಂದ್ಕೊಂಡು ಅಕ್ಷಯ್ ತಿಂತಾ ಇದ್ದ. ನಮ್ಮನೆಯವ್ರು ಅದಕ್ಕೆ ಬೈತಾ ಇದ್ದಾರೆ, ಅವಳು ಇಷ್ಟಾದರೂ ಮಾಡಿಕೊಡ್ತಾಳೆ, ಅದನ್ನು ಖುಷಿ ಪಡಿ, ಅದಕ್ಕೆಲ್ಲದಕ್ಕೂ ಎಲ್ಲ ಏನೇನೋ ಹೇಳ್ತಾ ಇರಬೇಡ ಅಂತ. ಅವನು ಬಾಯಿ ಮುಚ್ಚೋದೇ ಇಲ್ಲ, ವಟ ವಟ ಅಂದ್ಕೊಂಡು ತಿಂತಾ ಇದ್ದಾನೆ. ಹ್ಞೂನಪ್ಪ ನಿನ್ನ ಹೆಂಡ್ತಿನ ನೀನು ಬಿಟ್ಕೊಡ್ತೀಯಾ ಅಂದ್ಬಿಟ್ಟು ಹೇಳ್ಕೊಂಡು ತಿಂತಾ ಇದ್ದಾನೆ. ಏನಾದರೂ ಒಂದು ಹೇಳ್ತಾನೇ ಇರ್ತೀಯ ಅಂತ ಬೈತಾನೇ ಇದ್ದಾರೆ ಅವರು. ಸುಮ್ಮನೆ ತಿನ್ನು ಅಂತ ಹೇಳಿ ನಾನು ಈ ಕಡೆ ಕುತ್ಕೊಂಡು ತಿಂತಾಯಿದ್ದೀನಿ, ಅವರಿಬ್ಬರು ಮಾತಾಡ್ಕೊತ ತಿಂತಾಯಿದ್ರು. ಮಾತಾಡ್ತಾ ಮಾತಾಡ್ತಾ ಗಂಟ್ಲೆಲ್ಲ ಡ್ರೈ ಆಗಿಬಿಡುತ್ತೆ, ಕೆಮ್ಮು ಸ್ಟಾರ್ಟ್ ಆಗುತ್ತೆ ಅವಾಗ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಅವನು ಮಾತಾಡೋದು ಮಾತಾಡ್ತಾ ಇರ್ತಾನೆ, ನೀನು ತಿನ್ನು, ಅವನೇನಾದರೂ ಮಾತಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಅಂದರೆ ಅವ್ರ ಫ್ಯಾಮಿಲಿಯಲ್ಲಿ ಯಾರಿರ್ಬೋದು ಈ ಥರ ಅಕ್ಷಯ್ ಥರ, ನಮ್ಮ ಮನೇಲಿ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿರ್ಬೋದು ಅಂತ ಆ ಥರ ಎಲ್ಲ ಮಾತಾಡ್ಕೊಂಡಿದ್ರು. ಯಾಕೆಂದರೆ ಒಂದೊಂದು ಫ್ಯಾಮಿಲಿಯಲ್ಲಿ ಒಬ್ರು ಇರ್ತಾರಂತೆ, ಅಜ್ಜನೋ ತಾತನೋ ಅಜ್ಜಿನೋ ಯಾರೋ. ಅತ್ತೆ ಕಾಟ ಇಲ್ಲ, ಮಾವನ ಕಾಟ ಇಲ್ಲ, ನಾದ್ನೀರ ಕಾಟ ಇಲ್ಲ, ಅಕ್ಷಯ್ ಕಾಟ ಅಂತ ಅದನ್ನೇ ಹೇಳ್ತಾ ತಮಾಷೆ ಮಾಡ್ತಾಯಿದ್ರು. ಸ್ವೀಟು ಕೂಡ ಮೇಲೆ ಬಂದು ಕುತ್ಕೊಂಡಿದ್ದಾಳೆ.
ಸೊ ನಂದು ಎಲ್ಲ ನಾಷ್ಟ ಆಯಿತು. ನಾನು ಏನೋ ವಟ ವಟ ಅಂದ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಸೊ ಇವತ್ತು ಕರೆಂಟ್ ಇಲ್ಲ ಅಲ್ವಾ, ಏನು ಕೆಲಸ ಇದೆ, ಬಟ್ಟೆ ಎಲ್ಲ ಒಗಿಬೇಕು, ಆದರೆ ಕರೆಂಟ್ ಇಲ್ಲ, ವಾಶ್ ಮಿಷನ್ ಹಾಕ್ಲಿಕ್ಕಾಗಲ್ಲ. ನಮ್ಮ ಮನೆಯವ್ರು ಏನೋ ತಮಾಷೆ ಮಾಡ್ತಾಯಿದ್ರು. ಸೊ ಇವತ್ತು ಫುಲ್ ಡೇ ಫ್ರೀ, ಯಾರಿಗೂ ಸ್ವೀಟಿಗೂ ಸ್ನಾನವೂ ಇಲ್ಲ. ಸ್ವೀಟಿಗೆ ಸ್ನಾನ ಹಾಕಿದರೆ ಹೇರ್ ಡ್ರೈ ಹಾಕಬೇಕಾಗತ್ತೆ ಅವಳಿಗೆ ಡ್ರೈ ಮಾಡಲಿಕ್ಕೆ. ಸೊ ಅದರಿಂದ ಸ್ವೀಟಿಗೂ ಸ್ನಾನ ಇಲ್ಲ. ನಮ್ಮ ಮನೆಯವ್ರು ಇನ್ನೂ ಅವನಿಗೆ ಬುದ್ಧಿ ಹೇಳ್ತಾನೇ ಇದ್ದಾರೆ, ಹೇಳ್ತಾನೇ ಇದ್ದಾರೆ. ಅವನ ಏನು ಹೇಳ್ತಾರೆ, ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಡ್ತಾ ಇರ್ತಾನೆ. ಏನೇನೋ ಹೇಳ್ಕೊಂಡಿದ್ರು ಅವರು. ಎಲ್ಲರೂ ಮನೇಲಿದ್ದಾರಲ್ಲ. ನಮ್ಮ ಮನೆಯವರು ತುಂಬ ದಿನ ಆಯಿತು, ಒಂದೆರಡು ತಿಂಗಳಾಯಿತು ಪಾಪ ರೆಸ್ಟೇ ಇರಲಿಲ್ಲ. ಲೀವ್ ಹಾಕಿ ಅಂದ್ರೂ ಹಾಕಲ್ಲ ಅವರು. ಲೀವ್ ಹಾಕಿದರೆ ಇಷ್ಟು ಅಮೌಂಟ್ ಕಟ್ಟಾಗುತ್ತೆ ಅಂತ ಥಿಂಕ್ ಮಾಡ್ತಾರೆ, ಏನಕ್ಕೆ ಲೀವ್ ಹಾಕೋಣ ಅಂತ ಕೇಳ್ತಾರೆ. ಸೊ ಇವತ್ತು ಆರಾಮಾಗಿ ಮಕ್ಕಳ ಜೊತೇಲಿ ಇದ್ದಾರೆ. ನಾಷ್ಟ ಎಲ್ಲ ಆಯಿತು, ಎಲ್ಲರೂ ಕುತ್ಕೊಂಡು ನಾಷ್ಟ ಮಾಡಿದ್ವಿ. ನೋಡಿ ಚಿಂತೆ ಪಾಪ ನಮ್ಮ ಸ್ವೀಟಿಗೆ. ಅವಳು ತಿಂದ್ಲು, ಚಿಕನ್ ಇತ್ತಲ್ಲ ನೈಟ್ದು, ಆ ಥರ ಅವನು ಮುತ್ತೆಲ್ಲ ಕೊಡಬೇಡ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ ಅವನು. ಬೈ ಚಾನ್ಸ್ ಎಲ್ಲಾದರೂ ಕಚ್ಚಿಬಿಟ್ರೆ ಬಾಯಿಗೆ ಅಂದರೆ ಅವನೇನು ಕೇಳೋದೇ ಇಲ್ಲ. ಬೈತಾ ಇದ್ದಾನೆ, ಸ್ನಾನ ಮಾಡು, ಸ್ನಾನ ಮಾಡಲ್ವಾ ನೀನು ಅಂತ ಮಾತಾಡಿಸ್ತಾ ಇದ್ದಾನೆ. ಅವಳು ಏನೋ ಹೇಳ್ತಾಳೆ, ಅವನು ಸುಮ್ಮನೆ ಅಲ್ಲೇ ಮಲ್ಕೊಂಡು ಸ್ವೀಟಿ ಹತ್ರ ತಮಾಷೆ ಮಾಡ್ಕೊಂಡಿದ್ದ. ನಾನು ಅವನಿಗೆ ಕಾಲ ಮೇಲೆ ಹೊಡಿತಾ ಇದ್ನಲ್ವ, ಸ್ವೀಟಿ ನೋಡಿ ಅವನನ್ನು ಕಾಪಾಡೋದು. ಅವಳಿಗೆ ಅವನಿಗೆ ಹೊಡಿಬಾರ್ದು. ಇನ್ನೊಬ್ಬನ ಚಿಕ್ಕವನಿಗೆ ಬೇಕಾದರೆ ನೀವು ಎಷ್ಟು ಬೇಕಾದ್ರೂ ಹೊಡೀರಿ, ಏನೇ ಮಾಡಿರಿ, ಅವ್ನಿಗೆ ಕೂಗಾಡಿದ್ರೂ ಅಷ್ಟೊಂದು ತಲೆ ಕೆಡ್ಸ್ಕೊಳಲ್ಲ. ಇವನಿಗೇನಾದರೂ ಎರಡೇಟು ಹೊಡೆದು ಏನಾದ್ರು ಮಾಡಿದ್ರೆ ಹಾಗೆ ಗೊರ್ರು ಅಂತಾಳೆ. ಹಿಂಗೆಲ್ಲ ತಮಾಷೆ ಮಾಡಿಕೊಂಡು ಇದ್ವಿ ಇವತ್ತು.
ನಮ್ಮ ಸ್ವೀಟಿಗೆ ಅವನು ಅಂದರೆ ಭಾರಿ ಇಷ್ಟ. ಸೊ ಅವನು ನೋಡಿ, ಅವನಲ್ಲಿ ಒಳಗಡೆ ಬೆಡ್ರೂಮಿಂದ ಕರೀತಾ ಇದ್ದಾನೆ. ಹೋಗ್ತಾಳೆ, ಹೋಗಿ ಮತ್ತೆ ವಾಪಸ್ ಬರ್ತಾಳೆ. ಕರೀತಾನೆ ಅವನು, ಸ್ವೀಟಿ ಕಾಪಾಡು ಅಂತ ಅವನು ಕೂಗ್ತಾನೆ. ಅಲ್ಲಿ ಹೋಗಿ ಸುಮ್ಮನೆ ನೋಡಿಕೊಂಡು ಬರ್ತಾಳೆ, ಮತ್ತೆ ತಲೆ ಕೆಡ್ಸ್ಕೊಳಲ್ಲ. ಆದರೆ ಇವನಿಗೇನಾದರೂ ನಾವೇನಾದ್ರು ಹೊಡಿತಾ ಇದ್ದರೆ ಸುಮ್ಮನೆ ತಮಾಷೆಗೆ, ಆವಾಗ ಜೋರಾಗೆಲ್ಲ ಅವಳು ಕೂಗ್ತಾಳೆ, ಕೈಯೆಲ್ಲ ಕಚ್ಚಕ್ಕೆ ಬರ್ತಾಳೆ. ಸಂಜೆ ಇವಾಗ 7 ಗಂಟೆ ಆಯಿತು, ಕರೆಂಟೆಲ್ಲ ಬಂತು. ಸೊ ಮೀನು ತೊಗೊಂಡು ಬಂದಿದ್ದರು, ಬಂಗಡೆ ಮೀನು, ಬಾಂಗ್ಡ. ನಾಳೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಸಾಂಬಾರು ಒಂದೇ ಮಾಡ್ತಾಯಿದ್ದೀನಿ. ನಾನು ಏನೇ ಅಡುಗೆ ಮಾಡಿದ್ರೂ ನಮ್ಮ ಮನೆಯವರಿಗೋಸ್ಕರ ಒಂದು ಅಡುಗೆ ಮಾಡಬೇಕಾಗತ್ತೆ. ಸೊ ಇದು ಮಕ್ಕಳಿಗೆ ಮೀನು ಸಾರು, ನಮ್ಮ ಕನ್ನಡ ಸ್ಟೈಲ್ ಬಂಗಡೆ ಮೀನು ಸಾರು.